ಪ್ರಯಾಗ್ರಾಜ್ನಲ್ಲಿ ಮಹಾಕುಂಭ ಮೇಳದ ಸಂದರ್ಭದಲ್ಲಿ ಕಾಲ್ತುಳಿತ ಅನ್ನುವಂಥ ಮಹಾ ದುರಂತವೇ ಸಂಭವಿಸ್ಬಿಟ್ಟಿದೆ. ಕಾಲ್ತುಳಿತಕ್ಕೆ ಸಿಲುಕಿ ಭಕ್ತರು ಕೂಗಾಡಿದ್ದಾರೆ, ಚೀರಾಡಿದ್ದಾರೆ. ಆಕ್ರಂದನ, ರೋದನೆ ಇದೆಲ್ಲವೂ ಕೂಡ ಆ ಸಂದರ್ಭದಲ್ಲಿ ಕೇಳಿಬಂದಿದೆ. ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ಕನ್ನಡಿಗರು ಪರದಾಡ್ಬಿಟ್ಟಿದ್ದಾರೆ. ಕಾಲ್ತುಳಿತದಿಂದ ಬೆಳಗಾವಿ ಮೂಲದ ಹಲವರಿಗೆ ಗಾಯಗಳಾಗಿವೆ. ನಾಲ್ವರು ಭಕ್ತರು ಮಿಸ್ಸಿಂಗ್ ಕೂಡ ಆಗಿರೋದು. ಬೆಳಗಾವಿಯಲ್ಲಿ ಈಗ ಆತಂಕ ಹೆಚ್ಚಾಗ್ತಾ ಇದೆ. ನಾಲ್ವರು ಭಕ್ತರು ಮಿಸ್ಸಿಂಗ್ ಆಗಿದ್ದಾರೆ. ಬೆಳಗಾವಿಯಿಂದ ಹೋದಂತ ಭಕ್ತರು ಮಹಾಕುಂಭ ಮೇಳದ ದುರ್ಘಟನೆ ಬಿಚ್ಚಿಟ್ಟಿದ್ದಾರೆ ಬೆಳಗಾವಿಯ ವ್ಯಕ್ತಿ. ಪರಿಸ್ಥಿತಿ ಘನಘೋರ ಅಂತ ವಿಡಿಯೋ ಹರಿಬಿಟ್ಟಿದ್ದಾರೆ ಭಕ್ತ. ಅಲ್ಲಿನ ಪರಿಸ್ಥಿತಿ ಹೇಗಿತ್ತು ಅನ್ನೋದ್ರ ಬಗ್ಗೆ ಈಗಾಗಲೇ ಕೆಲವರು ಅವರ ಒಪಿನಿಯನ್ ಹಂಚ್ಕೊಂಡ್ರು. ಜೊತೆಗೆ ಹೇಗ್ ಮಾಡಬಹುದಿತ್ತು, ವ್ಯವಸ್ಥೆ ಹೇಗೆ ಇರಬಹುದಿತ್ತು ಅನ್ನೋದ್ರ ಬಗ್ಗೆ ಒಂದಷ್ಟು ಸಲಹೆಗಳನ್ನ ಕೊಟ್ರು. ಆದ್ರೆ ಈಗ ಬೆಳಗಾವಿಯಿಂದ ಹೋದಂತ ಕರ್ನಾಟಕದ ಈ ಭಕ್ತರೇನಿದ್ದಾರೆ, ನಾಲ್ವರು ಮಿಸ್ಸಿಂಗ್ ಆಗ್ಬಿಟ್ಟಿದ್ದಾರೆ. ಕೆಲವರು ಗಾಯಗೊಂಡಿದ್ದಾರೆ, ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡ್ಕೊಳ್ತಾ ಇದ್ದಾರೆ. ಇನ್ನು ಬೇರೆ ಬೇರೆ ಕಡೆಯಿಂದ ಬಂದವರು ಕೂಡ ಗಾಯಗೊಂಡಿದ್ದಾರೆ, ನಿಧನರಾಗಿದ್ದಾರೆ. ಬಟ್ ನಮ್ಮ ಕರ್ನಾಟಕದ ಬೆಳಗಾವಿಯಿಂದ ಒಂದು 30 ಜನ ಭಕ್ತರು ಹೋಗಿದ್ದಾರೆ. ವೆಹಿಕಲ್ ಮಾಡಿಕೊಂಡು ಅಥವಾ ಬಸ್ ಮಾಡಿಕೊಂಡು ಅವ್ರದ್ದೇ ಆದಂಥ ಒಂದಷ್ಟು ಖಾಸಗಿ ವಾಹನ ಮಾಡಿಕೊಂಡು ಈಗ ಹೋಗಿರ್ತಾರೆ. ಅದರಲ್ಲಿ ಈಗ ನಾಲ್ವರು ಭಕ್ತರು ಮಿಸ್ಸಿಂಗ್ ಅನ್ನುವಂಥ ಮಾಹಿತಿ ಕೇಳಿ ಬಂದಿದೆ. ಇನ್ನು ಅಲ್ಲಿನ ಕರಾಳತೆಯ ಬಗ್ಗೆ ಕೂಡ ಒಂದು ವಿಡಿಯೋವನ್ನ ಹರಿಬಿಟ್ಟಿದ್ದಾರೆ ಒಬ್ಬ ಭಕ್ತರು.
ಸಿಗ್ತಾ ಇಲ್ಲ, ನಾವು ಯಾರಿಗೂ ಮಾತಾಡೋಕ್ಕಾಗ್ತಾ ಇಲ್ಲ. ಬೆಳಗಾವಿಯಿಂದ ನಾವು ಬಂದಂತಹ ಸಾಕಷ್ಟು ಜನ ಯಾತ್ರಿಕರು ಏನಿವತ್ತು ಕುಂಭಮೇಳ ಪ್ರಯಾಗ್ರಾಜದಲ್ಲಿ ಸೇರಿದ್ದೇವೆ. ಇಲ್ಲಿ ಕಂಡು ಕೇಳರಿದಂಥ ಜನಸಂಖ್ಯೆ, ಜನದಟ್ಟಣೆ, ಕೋಟ್ಯಾನುಕೋಟಿ ಜನ ಒಂದೇ ಸರಿ ಇಲ್ಲಿ ಬಂದಿದ್ದಾರೆ. ಬೆಳಗ್ಗೆ ಅಮಾವಾಸ್ಯೆಯ ಪವಿತ್ರ ಸ್ನಾನಕ್ಕಾಗಿ ಮುಂಜಾವಿನಲ್ಲಿ ಏನು ಬ್ರಹ್ಮ ಮುಹೂರ್ತದಲ್ಲಿ ಸಂಗಮಕ್ಕೆಲ್ಲ ಜನ ಹೋಗಿದ್ರು. ಅಲ್ಲಿ ಕಾಲ್ತುಳಿತ ಎಲ್ಲ ಆಗಿತ್ತು ಸ್ವಲ್ಪ. ಈ ಜನ ಎಷ್ಟಿದ್ದಾರೆ ಅಂತಂದರೆ ಯಾವ ಪೊಲೀಸ್ ಆಗಲಿ ಅಥವಾ ಮಿಲಿಟರಿ ಆಗಲಿ ಅವ್ರು ನಿಯಂತ್ರಣ ಮಾಡೋಕ್ಕಾಗಲ್ಲ. ಬಹಳಷ್ಟು ಸಂಖ್ಯೆಯಲ್ಲಿ ಜನ ಬಂದಿರೋದ್ರಿಂದ ಜನ ಸ್ವಲ್ಪ ಸಹಜವಾಗಿ ನೂಕು ನುಗ್ಗಲು ಆಗ್ತಾ ಇದೆ. ಸಾಕಷ್ಟು ಜನ ವೃದ್ಧರಿಗೆ, ಮಹಿಳೆಯರಿಗೆ, ಮಕ್ಕಳಿಗೆಲ್ಲ ತೊಂದರೆಗಳಾಗಿತ್ತು. ನಮ್ಮ ಕೈಲಾದಂಥ ಸಹಾಯಗಳನ್ನು ಮಾಡಿ ನಾವು ಜನರನ್ನು ಈಗ ಅವರವರ ಜಾಗಕ್ಕೆ ತಲುಪಿಸುವಂಥ ಕೆಲಸವನ್ನು ಮಾಡಿದ್ದೇವೆ. ಇನ್ನೂ ಬರೋವರ ಸಂಖ್ಯೆ ಸಾಕಷ್ಟಿದೆ, ನೀವು ಇಲ್ಲಿ ನೋಡಬಹುದು. ಈಗ ಹೊರಗಡೆ ಹೋಗೋ ಗಾಡಿಗಳನ್ನು ಕೂಡ ನಮ್ಮ ಗಾಡಿಗಳನ್ನೆಲ್ಲ ಇಲ್ಲಿ ತಡೆದಿದ್ದಾರೆ. ಇದು ಪ್ರಯಾಗ್ರಾಜ್ ಸಂಗಮದಿಂದ ಸುಮಾರು ನಾವು 7 ಕಿಲೋಮೀಟರ್ ನಡ್ಕೊಂಡ್ ಬಂದ ಮೇಲೆ ಇರುವಂಥ ಸ್ಥಳ. ಸೊ ಹಾಗಾಗಿ ಇಲ್ಲಿ ಬರುವಂತಹ ಜನರಿಗೆ ಮಾನಸಿಕವಾಗಿ ಸಿದ್ಧತೆ ಇರಬೇಕು. ಬಹಳ ಪವಿತ್ರವಾದ ಒಂದು ಹಬ್ಬ, ಬಹಳಷ್ಟು ಜನರಿಗೆ ಇಲ್ಲಿ ಬರಬೇಕು ಅನ್ನೋ ಆಸೆ ಇರುತ್ತದೆ.
This route avoids roadworks on.
ಆದರೆ ನೀವು ದೈಹಿಕವಾಗಿ ಎಷ್ಟು ಸಶಕ್ತರಿದ್ದೀರಿ, ಇಲ್ಲಿ ಬಂದ ಮೇಲೆ ಉಳ್ಕೊಳ್ಳೋ ವ್ಯವಸ್ಥೆ ಹೆಚ್ಚು ಕಡಿಮೆ ಆದರೂ ಕೂಡ ಅದನ್ನು ಸಹಿಸ್ಕೊಳ್ಳೋ ಶಕ್ತಿ ಇದ್ದಾಗ ಎಲ್ಲವನ್ನು ಆಲೋಚನೆ ಮಾಡಿ ನೀವು ಬಂದರೆ ಸೂಕ್ತ ಅನ್ನುವಂಥದ್ದು ಭಾವನೆ. ಅದರ ಜೊತೆಗೆ ಬರುವಂಥವರು ಬಹಳಷ್ಟು ನಿಮ್ಮ ಅವಶ್ಯಕತೆ ಇರುವಂತಹ ಮೆಡಿಸಿನ್ ಆಗಿರಬಹುದು, ಊಟ ಆಗಿರ್ಬೋದು ತೊಗೊಂಡು ಬನ್ನಿ. ಇಲ್ಲಿ ಅದು ಸಿಗದೇ ಇದ್ರೂ ಕಷ್ಟ. ಆಮೇಲೆ ಈ ಕಡೆಯಿಂದ ಬಂದಂಥ ಬಹಳಷ್ಟು ಜನಕ್ಕೆ ಸುಮಾರು ಸ್ಟ್ಯಾಂಪೇಡಲ್ಲಿ ಕಾಲು ತುಳಿತದಲ್ಲಿ ಸ್ವಲ್ಪ ಪೆಟ್ಟುಗಳೆಲ್ಲ ಆಗಿದೆ ಅನ್ನೋ ಸುದ್ದಿ ಇದೆ.
ಬಾಕಿ ಎಲ್ಲರೂ ಸುರಕ್ಷಿತವಾಗಿದ್ದಾರೆ ಬೆಳಗಾವಿ ಭಾಗದಿಂದ ಬಂದಂಥವ್ರು. ಹಾಗಾಗಿ ಯಾವುದೇ ಗಾಬರಿ ಪಡುವಂಥ ಆತಂಕ ಅಥವಾ ಆತಂಕ ಪಡುವಂಥ ಸನ್ನಿವೇಶ ಇಲ್ಲ. ಎಲ್ಲರೂ ನಾವು ಸುರಕ್ಷಿತವಾಗಿದ್ದೇವೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಧನ್ಯವಾದ. ಇಲ್ಲಿ ನೆಟ್ವರ್ಕ್ ಸಿಗ್ತಾ ಇಲ್ಲ, ನಾವು ಯಾರಿಗೂ ಮಾತಾಡೋಕ್ಕಾಗ್ತಾ ಇಲ್ಲ. ಬೆಳಗಾವಿಯಿಂದ ನಾವು ಬಂದಂತಹ ಸಾಕಷ್ಟು ಜನ ಯಾತ್ರಿಕರು ಏನಿವತ್ತು ಕುಂಭಮೇಳ ಪ್ರಯಾಗ್ರಾಜದಲ್ಲಿ ಸೇರಿದ್ದೇವೆ. ಇಲ್ಲಿ ಕಂಡು ಕೇಳರಿದಂಥ ಜನಸಂಖ್ಯೆ, ಜನದಟ್ಟಣೆ, ಕೋಟ್ಯಾನುಕೋಟಿ ಜನ ಒಂದೇ ಸರಿ ಇಲ್ಲಿ ಬಂದಿದ್ದಾರೆ. ಬೆಳಗ್ಗೆ ಅಮಾವಾಸ್ಯೆಯ ಪವಿತ್ರ ಸ್ನಾನಕ್ಕಾಗಿ ಮುಂಜಾವಿನಲ್ಲಿ ಏನು ಬ್ರಹ್ಮ ಮುಹೂರ್ತದಲ್ಲಿ ಸಂಗಮಕ್ಕೆಲ್ಲ ಜನ ಹೋಗಿದ್ರು. ಅಲ್ಲಿ ಕಾಲ್ತುಳಿತ ಎಲ್ಲ ಆಗಿತ್ತು ಸ್ವಲ್ಪ. ಈ ಜನ ಎಷ್ಟಿದ್ದಾರೆ ಅಂತಂದ್ರೆ ಯಾವ ಪೊಲೀಸ್ ಆಗಲಿ ಅಥವಾ ಮಿಲಿಟರಿ ಆಗಲಿ.